ನಮಸ್ತೆ ಸ್ನೇಹಿತರೆ, ಇವತ್ತು ನಾವು 2nd year BA ಇಂಗ್ಲೀಷ್ನಲ್ಲಿ ಡ್ರಾಮಾದ ಭಾಗ ನಾನು ಈಗಾಗಲೇ ಮೊದಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಡ್ರಾಮಾವು ತುಂಬಾ ಮುಖ್ಯವಾಗಿರುವಂಥದ್ದು, ಇದನ್ನು ನೀವು ಓದಲೇಬೇಕು. ಇದರಿಂದ ಖಂಡಿತವಾಗಿಯೂ 2ರಿಂದ 3 ಪ್ರಶ್ನೆಗಳಷ್ಟು ಅವರು ಕೇಳಿಯೇ ಕೇಳ್ತಾರೆ. ಆದ್ದರಿಂದ ನೀವು 100ಕ್ಕೆ 100% ಅಂತವೇ ನಾನು ಹೇಳ್ಬೋದು. 100ಕ್ಕೆ 100% ಡ್ರಾಮಾದಿಂದ ಅವರು ಕೇಳಿಯೇ ಕೇಳ್ತಾರೆ. ಅದಕ್ಕೋಸ್ಕರ ಡ್ರಾಮಾ Julius Caesar, William Shakespeare ಬರೆದಿರುವಂತಹ Julius Caesar ಪಾಠವನ್ನು ನೀವು ಓದಲೇಬೇಕು. ಕಷ್ಟ ಆಗ್ತದೆ, ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಆಗ್ತದೆ, ಹೌದು. ಆದರೆ ಏನೇ ಆಗಲಿ ಕಷ್ಟಪಟ್ಟು ಅದನ್ನು ಯಾವುದಾದ್ರೂ ರೀತಿಯಲ್ಲಿ, ಪಾಯಿಂಟ್ಸ್ ರೀತಿಯಲ್ಲಿ ಆಗಿರ್ಬೋದು ಅಥವಾ ವಿವರಣೆಯ ರೀತಿಯಲ್ಲಿ ಆಗಿರ್ಬೋದು, ಯಾವುದೇ ರೀತಿಯಲ್ಲಾದರೂ ಕೂಡ ಇದನ್ನು ಮಾತ್ರ ನೀವು ಸರಿಯಾಗಿ ಕಲ್ತ್ಕೊಳ್ಳಿ. ಇದರಿಂದ ಪ್ರಶ್ನೆಗಳು 100ಕ್ಕೆ 100% ಕೊಟ್ಟೇ ಕೊಡ್ತಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 2ರಿಂದ 3 ಪ್ರಶ್ನೆ Julius Caesar ಭಾಗದಿಂದ ಕೊಡ್ತಾರೆ, ಡ್ರಾಮದಿಂದ ಕೊಡ್ತಾರೆ. 2ರಿಂದ 3 ಪ್ರಶ್ನೆ ಅಥವಾ 3-4 ಪ್ರಶ್ನೆ ಆದರೂ ಕೊಡ್ಬೋದು. ಹೆಚ್ಚು ಅಂದರೆ 3 ಪ್ರಶ್ನೆ ಆದರೂ ಅಥವಾ 2 ಪ್ರಶ್ನೆ ಆದರೂ ಡ್ರಾಮಾದಿಂದ, Julius Caesar ಪಾಠದಿಂದ ಕೊಟ್ಟೇ ಕೊಡ್ತಾರೆ. ಇವತ್ತು ನಾನು ಈ ಡ್ರಾಮಾ ಜೂಲಿಯಸ್ ಸೀಸರ್ನ ಕಥಾವಸ್ತುವನ್ನು ಇಂಗ್ಲೀಷ್ನಲ್ಲಿ ಬರೆದಿರುವಂತಹ ಒಂದು ಪಾಯಿಂಟ್ಸನ್ನು ಮತ್ತು ಇಂಗ್ಲೀಷ್ನಲ್ಲಿ ಬರೆದಂತಹ ವಿವರಣೆಯನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ ನಾನು ಇವತ್ತು ಅದನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ನನ್ನ ಹಳೆಯ ವೀಡಿಯೋಸ್ ನೀವು ನೋಡಿದರೆ ಜೂಲಿಯಸ್ ಸೀಸರನ್ನು ಕನ್ನಡದಲ್ಲಿ ಸಾರಾಂಶವನ್ನು ವಿವರಿಸಿದ್ದೆ. ಸಾರಾಂಶ ಅಂದರೆ ಆ ಕನ್ನಡದಲ್ಲಿ ಅದರ ಕಥೆಯನ್ನು ವಿವರಿಸಿದ್ದೆ. Julius Caesar ಎನ್ನುವಂತಹ ನಾಟಕದ ಕಥಾವಸ್ತು ಏನು, ಅದರಲ್ಲಿ ಬರುವಂತಹ ಪಾತ್ರಧಾರಿಗಳು ಯಾರು, ಅದನ್ನೆಲ್ಲವನ್ನು ಕೂಡ ನನ್ನ ಹಳೆಯ ವೀಡಿಯೋಸ್ ನೀವು ನೋಡಿದರೆ ಖಂಡಿತವಾಗಿಯೂ ಅದರಲ್ಲಿ ನಾನು ಕೊಟ್ಟಿದ್ದೇನೆ, ಅದು ನೋಡಿಕೊಳ್ಳಿ. ಹಾಗೆ ಇವತ್ತು ನಾನು ನಿಮ್ಮೆಲ್ಲರ ಒಂದು ರಿಕ್ವೆಸ್ಟ್ನ ಮೇರೆಗೆ ನಾನು ನಿಮಗೆಲ್ಲರಿಗೂ ಒಂದು ಸಹಾಯ ಆಗುವ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಪಾಸಾಗಬೇಕು ಎನ್ನುವ ಒಂದು ಕಾಳಜಿಯಿಂದ ನಾನು ಡ್ರಾಮಾದಿಂದ ಜೂಲಿಯಸ್ ಸೀಸರ್ನ ಒಂದು ಇಂಗ್ಲೀಷ್ನಲ್ಲಿ ಸಮ್ಮರಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಾನು ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ ಅದನ್ನು ಕೊಡ್ತೇನೆ. ಹಾಗೆಯೇ ನೆಕ್ಸ್ಟ್ ನೋಡಿದರೆ ನಿಮಗೆ ವಿವರಣೆ ಇರುವಂಥದ್ದನ್ನು ಕೂಡ ನಾನು ನಿಮಗೆ ಅದನ್ನು ಹಾಕ್ತೇನೆ. Julius Caesar ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, Julius Caesar ನಾಟಕ ಭಾಗವನ್ನು ಬಿಡಬೇಡಿ. ಖಂಡಿತವಾಗಿ 2ರಿಂದ 3 ಪ್ರಶ್ನೆಗಳು ಅದರಲ್ಲಿ ಬರೋದರಿಂದ ಇದನ್ನು ಹೇಗಾದರೂ ಮಾಡಿ ಓದ್ಕೊಳ್ಳಿ, ಪಾಯಿಂಟ್ಸ್ ರೀತಿಯಾದರೂ ಮಾಡಿ ಕಲ್ತ್ಕೊಳ್ಳಿ, ಬಾಯಿಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ದಯಮಾಡಿ ಇದನ್ನು ಮಾತ್ರ ಬಿಡಲಿಕ್ಕೆ ಹೋಗಬೇಡಿ. ನೋಡಿ, ಇದು ನಾನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದಿರುವಂತಹ ಜೂಲಿಯಸ್ ಸೀಸರ್ನ ಒಂದು ಸಾರಾಂಶ ಆಗಿದೆ. Julius Caesar ಸಾರಾಂಶ ಈ ರೀತಿಯಾಗಿದೆ ನೋಡಿ, ಎಲ್ಲ ಪಾಯಿಂಟ್ಸ್ ಇದೆ ನೋಡಿ.
ಇದರಲ್ಲಿ ಇಷ್ಟು ಒಂದು ಪುಟದಲ್ಲಿ 11 ಪಾಯಿಂಟ್ಸ್ನಷ್ಟಿದೆ. ಈ ನೀವು ಪಾಯಿಂಟ್ಸನ್ನು ಯಾಕೆ ಬರೆದು ಓದಬೇಕು ಅಂತಂದರೆ, ತುಂಬ ಜನರಿಗೆ ಇಂಗ್ಲೀಷ್ ಕಷ್ಟ ಅಂತ ನೀವು ಹೇಳ್ತೀರ. ಆವಾಗ ಈ ರೀತಿಯಾಗಿ ಪಾಯಿಂಟ್ಸನ್ನು ಕಲಿತಾ ಹೋದರೆ ಆ ಪಾಯಿಂಟ್ಸ್ ನಮಗೆ ಯಾವತ್ತೂ ನೆನಪಾಗ್ತದೆ. ಆ ಪಾಯಿಂಟ್ಸನ್ನು ಬರೆದು ಅದಕ್ಕೆ ವಿವರಣೆಯನ್ನು ಬರಿತಾ ಹೋಗಿ, ಆವಾಗ ನಿಮಗೆ ಇಂಗ್ಲೀಷ್ ಸ್ವಲ್ಪ ಆದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇವಿಷ್ಟು ಒಂದು ಪುಟದಲ್ಲಿ ಆದರೆ ನಂತರದಲ್ಲಿ ಈ ರೀತಿಯಾಗಿದೆ ನೋಡಿ. 16 ಪಾಯಿಂಟ್ಸ್ ಅಷ್ಟು ಬರೆದಿದ್ದೇನೆ ಹಾಗೂ ಒಂದು ಸ್ವಲ್ಪ ಅದರ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೂಡ ಹಾಕಿದ್ದೇನೆ. ಸಾಧ್ಯ ಆದಷ್ಟು ಬೆಳಕಿನ ಕಡೆಯಲ್ಲಿ ನಾನು ನಿಮಗೆ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದಾಯ್ತಲ್ಲ, ಇನ್ನು ನೆಕ್ಸ್ಟ್ ವಿವರಣೆ ಇರುವಂತಹ ಒಂದು ನೋಡಿ. ಇದರಲ್ಲಿ ನಾನು 4 ಪುಟದಷ್ಟು ಕೊಟ್ಟಿದ್ದೇನೆ. ನೀವು ನೋಡಿರ್ಬೋದು ಡ್ರಾಮಾದ ಭಾಗ, ಇಂಗ್ಲೀಷ್ನಲ್ಲಿ ಡ್ರಾಮಾದ ಭಾಗ ಎಷ್ಟಿದೆ ಅಂದರೆ ತುಂಬಾ ಇದೆ. ಅದರಲ್ಲಿ ಒಂದು ಡ್ರಾಮಾ ಅಂತ ಬಂದಾಗ ನೋಡಿ, ಈ 143 ಪುಟದಿಂದ 202 ಪುಟದಷ್ಟು ಡ್ರಾಮವೇ ಇರುವುದು ಸ್ನೇಹಿತರೆ. ಅದರಿಂದ 140ರಿಂದ 200 ಪುಟದಷ್ಟು ಡ್ರಾಮಾ ಇರೋದ್ರಿಂದ ತುಂಬಾ ಅದರಲ್ಲಿ ಇದೆ. ಅದನ್ನು ನಾನು ಆದಷ್ಟು ಸಣ್ಣ ಮಾಡಿ ವಿವರಣೆಯನ್ನು ಬರಿತಾ ಹೋಗಿದ್ದೇನೆ. ನೋಡಿ, ಇಲ್ಲಿ ನೀವು ಪಾಯಿಂಟ್ಸ್ ಬರೆಯುವಾಗ ಕೂಡ ಅವರ ಕವಿ ಕೂಡ ಬರೀಬೇಕು. ಆವಾಗ ನಿಮಗೆ ವಿವರಣೆ ಬರಲಿಕ್ಕೆ ಆರಂಭದಲ್ಲಿ ಪೀಠಿಕೆಯನ್ನು ಬರೀಲಿಕ್ಕೆ ಸಹಾಯ ಆಗ್ತದೆ. ಡ್ರಾಮಾ ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ Julius Caesar, written by William Shakespeare. It is based on real story of Roman general. ಇದು ನಿಜವಾಗಿ Julius Caesar ಅನ್ನುವಂಥದ್ದು ರಿಯಲ್ ಕತೆ ಸ್ನೇಹಿತರೆ. ಈ ಒಂದು ನಾಟಕವನ್ನು ವಿಲಿಯಂ ಶೇಕ್ಸ್ಪಿಯರ್ಸ್ ಕೊಟ್ಟಿದ್ದಾರೆ ಅಂತ ಅಂದರೆ ಇದು ಯುರೋಪಿನಲ್ಲಿ ಅಂದರೆ ಒಂದು ನಿಜವಾಗಿ ಆಗಿರುವಂತಹ ಒಂದು ಘಟನೆ, ಫ್ರಾನ್ಸ್ನಲ್ಲಿ ಆಗಿರುವಂಥ ಒಂದು ನಿಜವಾದ ಘಟನೆ, ರೋಮ್ನಲ್ಲಿ ಆಗಿರುವಂಥದ್ದು. Julius Caesar ಎಂಬ ರಾಜ ಇದ್ದ, ಅವನು ತುಂಬ ಪ್ರಭಾವಶಾಲಿ ರಾಜ, ಶ್ರೇಷ್ಠ ರಾಜ ಹಾಗೂ ಒಂದು ಪರಾಕ್ರಮಿಯಾದಂಥ ಒಬ್ಬ ರಾಜನ ಕತೆ ಇಲ್ಲಿ ಬರುವಂಥದ್ದು. ಅವನು ಯಾವ ರೀತಿ ಹೋರಾಡ್ತಾನೆ, ಅವನಿಗೆ ಒಬ್ಬ ಜ್ಯೋತಿಷಿ ಅಂದರೆ ಸೂತ್ಸೇಯರ್ ಅಂದರೆ ಒಂದು ಜ್ಯೋತಿಷ್ಯವನ್ನು ನುಡಿಯುವಂಥವರು ಹೇಳ್ತಾನೆ, ನೋಡು ನೀನು ಮಾರ್ಚ್ 15ಕ್ಕೆ ಹೊರಗಡೆ ಹೋಗಬೇಡ, ಮಾರ್ಚ್ 15ಕ್ಕೆ ನಿನಗೆ ಕಂಟಕ ಇದೆ ಅಂತ ಹೇಳಿದರೂ ಕೂಡ ಅದನ್ನು ಯಾವುದನ್ನು ಕೂಡ ಅವನು ಲೆಕ್ಕಿಸದೆ ಅವನು ಹೋಗ್ತಾನೆ. ನಂತರ ಕೊನೆಗೆ ಸಾವನ್ನಪ್ತಾನೆ, ಅವನ ಸ್ನೇಹಿತರಿಂದಲೇ ಅವನ ಸಾವಾಗ್ತದೆ. ಇದೆಲ್ಲ ಕೂಡ ಈ ಕಥೆಯಲ್ಲಿ ಬರ್ತದೆ. ಇದು ನೋಡಿ, ಇದು ಎರಡನೇ ಪುಟದಲ್ಲಿರುವಂತಹ ಒಂದು ವಿವರಣೆ. ಇದಾದ ನಂತರ ಇದು ಮೂರನೇ ಪುಟದಲ್ಲಿರುವಂಥ ವಿವರಣೆ. ಮೊದಲಿಗೆ ನೀವು ಈ ನಾಟಕವನ್ನೆಲ್ಲ ಕಲಿಬೇಕಾದ್ರೆ ಅದರ ಪಾತ್ರಧಾರಿಗಳು ಯಾರಿದ್ದಾರೆ ಅಂತ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಬೇಕು. Julius Caesar, Brutus, ಅವನ ಗೆಳೆಯ, ಅವನ ಹೆಂಡತಿ, ಈ ರೀತಿಯಾಗಿ ಎಲ್ಲರ ಹೆಸರು ಬರೆದು ಅವರವರ ಪಾತ್ರಗಳು ಏನು ಅಂತ ಬರಿಬೇಕು. ಆವಾಗ ನಿಮಗೆ ವಿವರಣೆ ಮಾಡಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಮೊದಲು ಮಾಡಬೇಕಾದದ್ದು ನಾಟಕದಲ್ಲಿ ಪಾತ್ರಧಾರಿಗಳ ಹೆಸರು ಮತ್ತು ಅವರ ಪಾತ್ರ ಏನು ಅಂತ ಬರಿಬೇಕು. ಅದನ್ನೆಲ್ಲ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಅಥವಾ ಬೇರೆ ಯಾವುದಾದ್ರೂ ವಿಡಿಯೋದಲ್ಲಿ ನಿಮಗೆ ಸಿಗ್ತದೆ, ನೀವು ನೋಡಿಕೊಂಡು ಮಾಡಿಕೊಳ್ಬೇಕಾಗ್ತದೆ. ಇದಿಷ್ಟು ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿ Julius Caesar. ಇದಿಷ್ಟು ಜೂಲಿಯಸ್ ಸೀಸರ್ನಲ್ಲಿ ಬರುವಂತಹ ಒಂದು ವಿವರಣೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವೀಡಿಯೋದೊಂದಿಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.